ಎರಡಕ್ಕೆ ಬೆಲೆ ಕೊಡು.
ಹಾಂ.
7-3.
7-3.
ಹಾಂ.
ಅಣ್ಣ ಬಂತು.
ನೋಡಿ, ಪಡುವಾರಹಳ್ಳಿ ದೇವಿರಮ್ಮ ದಾವಡಿ ಫ್ರೆಂಡ್ಸ್ ಪಡುವಾರಹಳ್ಳಿ. ಇವರು 7 ಗಂಟೆ 5 ನಿಮಿಷಕ್ಕೆ ಅಕ್ಕಿ ಬಿಟ್ಟರು. ಅಕ್ಕಿ ಆಡ್ತಾಯಿದೆ ನೋಡಿ, ಬಿಟ್ಟಿದ್ದಾರೆ. ಮನೆ ಮೇಲೆ ಬಂದು ಆಡ್ತಾ ಇರೋದು. ಈ ಒಂದು ಅಕ್ಕಿ ಆಡ್ಸೋದಕ್ಕೆ ಪಡುವಾರಹಳ್ಳಿ ಅರ್ಜುನ್ ಅವರಿಗೆ ಮದನ್ ಗೋಪಾಲಣ್ಣವರು ಮತ್ತು ಮಾಗಡಿ ರಾಜಣ್ಣ ಬೆಂಗಳೂರು ಮತ್ತು ಭುವನ್ ಅವರು, ಮದನ್ ಗೋಪಾಲಣ್ಣವ್ರ ಮಗ ಭುವನಣ್ಣವರು, ಇವರೆಲ್ಲರ ಸಲಹೆ ಅವರ ಸಹಕಾರದೊಂದಿಗೆ ಅರ್ಜುನ್ ಅವರು ಈ ದಿನ ಒಂದು ಒಳ್ಳೆಯ ಅಕ್ಕಿ 8 ಗಂಟೆ 8 ನಿಮಿಷ ಒಳ್ಳೆಯ ಅಕ್ಕಿ ಆಡಿದೆ. ಅವರೆಲ್ಲರ ಹಿರಿಯರ ಆಶೀರ್ವಾದದಿಂದ ಚೆನ್ನಾಗಿ ಅಕ್ಕಿ ಆಡಿ ಒಂದೊಳ್ಳೆ ಹೆಸರು ತಂದು ಕೊಟ್ಟಿದೆ 8 ಗಂಟೆ 8 ನಿಮಿಷ. ಅವರಿಗೆ ನಮ್ಮ ಅರ್ಜುನ್ ಅವರು ಈ ಮುಖಾಂತರ, ಯೂಟ್ಯೂಬ್ ಕಪ್ ಮುಖಾಂತರ, ಅವ್ರ ಅಕ್ಕಿ ಆಡಿಸುವ ಮುಖಾಂತರ ಅವರೆಲ್ಲರಿಗೂ ಕೃತಜ್ಞತೆಯನ್ನು ತಲುಪಿಸಿದ್ದಾರೆ. ಅವರೆಲ್ಲರೂ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಣ್ಣ ಅಂತ ಹೇಳಿದ್ದಾರೆ. ಹಾಗೆ ಅವರೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಅಕ್ಕಿ ಆರಿಸಲಿ. ವಿಡಿಯೋ ಪೂರ್ತಿ ನೋಡಿ, ಅಕ್ಕಿ ಹೆಂಗಾಡ್ತು ಏನು ಎಲ್ಲ ಡೀಟೇಲ್ ಇದೆ. ಹಾಗೆ ನಿಮ್ಮ ಸ್ನೇಹಿತರುಗಳಿಗೆಲ್ಲ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರನ್ನು ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ನಮಸ್ಕಾರ.
ದೇವಿರಮ್ಮ ದಾಬ್ಡಿ 2 ಅವರ್ ಅಕ್ಕಿ ಪಾಸಾಗಿದೆ.
ನನ್ನ ಹೆಸರು Santhosh Simha, Pandavapura.
ಅಕ್ಕಿಯನ್ನು ಬಾಜಿ ಮಾಡಿಲ್ಲ.
Lion Mandya Mysuru champion cup ಟೂರ್ನಮೆಂಟ್ಗೆ ಈ ಅಕ್ಕಿ ಬಿಟ್ಟಿರೋದು ಮತ್ತು ವೈಟ್ ಫೆದರ್ ಟೂರ್ನಮೆಂಟ್ಗೆ ಎರಡೂ ಸೀಲ್ಗೆ ಈ ಅಕ್ಕಿ ಆಡಿರೋದು ಇಬ್ಬರು ರೆಫ್ರಿಗಳ ಎದುರಲ್ಲಿ.
ಏನು ದೇವಿರಮ್ಮ ಲಾಫ್ಟ್ ಪಡುವಾರಹಳ್ಳಿ ಇವ್ರದ್ದು 6 ಗಂಟೆ ಪಾಸಾಗಿದೆ ಅಕ್ಕಿ. ಯಾರು ನೋಡೋದಿದ್ರೆ ಬಂದು ನೋಡ್ಬೋದು.
ದೇವಿರಮ್ಮ ದಾಬ್ಡಿ ಪಡುವಾರಹಳ್ಳಿ ಇವ್ರದ್ದು 7 ಅವರ್ ಪಾಸ್ ಆಗಿದೆ. ಅಕ್ಕಿ ತುಂಬ ಚೆನ್ನಾಗಿ ಆಡ್ತಾಯಿದೆ. ಯಾರು ನೋಡೋರಿದ್ರೆ ಬಂದು ನೋಡ್ಬೋದು. ದೇವಿರಮ್ಮ ಲಾಫ್ಟ್ ಪಡುವಾರಹಳ್ಳಿ ಕಿರಣ್ ಆ್ಯಂಡ್ ಫ್ರೆಂಡ್ಸ್ ಇವ್ರದ್ದು ಅಕ್ಕಿ 8 ಅವರ್ ಪಾಸ್ ಆಗಿದೆ. ಅಕ್ಕಿ ತುಂಬ ಚೆನ್ನಾಗಿ ಆಡ್ತಾಯಿದೆ. ಯಾರು ನೋಡೋರಿದ್ರೆ ಬಂದು ನೋಡ್ಬೋದು.
ಅಕ್ಕಿ ಫಿನಿಶಿಂಗ್ ಮಾಡ್ತಾ ಇದೆ. ಅಕ್ಕಿ ಫಿನಿಶ್ ಆಗಿದೆ.